ಡ್ರ್ಯಾಗನ್ ಫ್ರೂಟ್ ಈ ಹಣ್ಣಿನ ಬಗ್ಗೆ ಹೆಚ್ಚಿನವರಿಗೆ ಮಾಹಿತಿ ಇರಲಿಕ್ಕಿಲ್ಲ. ಇದು ಹೆಚ್ಚಾಗಿ ಮರುಭೂಮಿ ದೇಶದಲ್ಲಿ ಬೆಳೆಯಲಾಗುವ ಒಂದು ಹಣ್ಣಾಗಿದೆ.
ಈಗ ನಮ್ಮ ದೇಶದಲ್ಲೂ ಕೂಡ ರೈತರು ಇದನ್ನು ಬೆಳೀತಾ ಇದ್ದಾರೆ.
ಸಾಮಾನ್ಯ ಹಣ್ಣಿಗಿಂತ ಕೊಂಚ ದುಬಾರಿ ಬೆಲೆಯ ಈ ಹಣ್ಣು ತಿನ್ನಲು ಬಲು ರುಚಿ, ಜೊತೆಗೆ ಇದರಿಂದ ದೊರಕುವ ಲಾಭಗಳು ಕೂಡ ಬಹಳ ಇದೆ. ನೋಡಲು ಮುಳ್ಳು ಮುಳ್ಳಿನಂತೆ ಇರುವ ಈ ಹಣ್ಣಿನ ಒಳಗಡೆ ಇರುವ ತಿರುಳನ್ನು ತಿನ್ನಬೇಕು. ಈ ಹಣ್ಣನ್ನು ಎರಡು ಭಾಗ ಮಾಡಿದರೆ ಒಳಗಡೆ ತಿರುಳು ನೋಡಲು ಬಲು ಚಂದ ಕಾಣಿಸುತ್ತದೆ. ನೋಡೋಕೆ ಮಾತ್ರವಲ್ಲ, ಇದು ತಿನ್ನಲು ಕೂಡ ಸಖತ್ ಟೇಸ್ಟಿಯಾಗಿರುತ್ತೆ. ಡ್ರ್ಯಾಗನ್ ಹಣ್ಣನ್ನು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಏನೆಲ್ಲ ಬೆನಿಫಿಟ್ಸ್ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಡ್ರ್ಯಾಗನ್ ಹಣ್ಣಿನಲ್ಲಿ ಅತ್ಯಂತ ಕಡಿಮೆ ಪ್ರಮಾಣದ ಕೊಲೆಸ್ಟ್ರಾಲ್ ಇದೆ. ಆದ್ದರಿಂದ ಇದು ತೂಕ ಇಳಿಸಿಕೊಳ್ಳಬೇಕು ಅಥವಾ ಡಯಟ್ನಲ್ಲಿ ಇರುವವರಿಗೆ ಇದು ದೇಹದ ತೂಕವನ್ನು ನಿಯಂತ್ರಿಸಲು ಸಹಕಾರಿಯಾಗಿದೆ. ಆದ್ದರಿಂದ ನಿಯಮಿತವಾಗಿ ಈ ಹಣ್ಣನ್ನು ಸೇವಿಸುವುದು ಬಲು ಉತ್ತಮ. ಈ ಹಣ್ಣು ಹೆಚ್ಚಿನ ಪ್ರಮಾಣದ ಫೈಬರನ್ನು ಹೊಂದಿರುತ್ತೆ. ಅದು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಕಾಪಾಡುತ್ತೆ ಮತ್ತು ಮಧುಮೇಹದಿಂದ ಬಳಲುತ್ತಿರುವ ಜನರಲ್ಲಿ ಸ್ಪೈಕ್ ಅನ್ನು ತಪ್ಪಿಸುತ್ತೆ. ಈ ಹಣ್ಣಿನ ನಿಯಮಿತ ಸೇವನೆಯು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಸಮತೋಲನಗೊಳಿಸಲು ಸಹಾಯ ಮಾಡುತ್ತೆ. ಇದರಲ್ಲಿ ವಿಟಮಿನ್ ಸಿ ಪ್ರಬಲವಾದ ಉತ್ಕರ್ಷಣ ನಿರೋಧಕವಾಗಿದ್ದು ಮಧುಮೇಹ, ಕ್ಯಾನ್ಸರ್ ಇತ್ಯಾದಿ ದೀರ್ಘಕಾಲದ ಕಾಯಿಲೆಗಳು ಬರದಂತೆ ನಮ್ಮನ್ನು ತಡೆಯುತ್ತೆ. ಈ ಹಣ್ಣಿನಲ್ಲಿ ಹೆಚ್ಚಿನ ಮಟ್ಟದ ವಿಟಮಿನ್ ಸಿ ಇದ್ದು ಇದು ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ ಮತ್ತು ಆರೋಗ್ಯವಾಗಿರಲು ಸಹಾಯ ಮಾಡುತ್ತೆ. ಹೆಚ್ಚು ವಿಟಮಿನ್ ಸಿ ಎಂದರೆ ನಿಮ್ಮ ದೇಹವು ನೀವು ಒಳಗಾಗಬಹುದಾದ ಮಾರಣಾಂತಿಕ ಸೋಂಕುಗಳ ವಿರುದ್ಧ ಹೋರಾಡುವ ಸಾಮರ್ಥ್ಯವನ್ನು ಹೊಂದಿದೆ. ನೀವು ಮಾಡಬೇಕಾಗಿರುವುದು ಪ್ರತಿದಿನ ಒಂದು ಕಪ್ ಹಣ್ಣನ್ನು ಸೇವಿಸಿ ಮತ್ತು ಆರೋಗ್ಯವಾಗಿರಿ. ಈ ಹಣ್ಣಿನಲ್ಲಿ ಆಲಿಗೋಸ್ಯಾಕರೈಡ್ಗಳ ಕಾರ್ಬೋಹೈಡ್ರೇಟ್ ಸಮೃದ್ಧ ಮೂಲವಿದೆ. ಇದು ಫ್ಲೋರಾದಂತಹ ಉತ್ತಮ ಬ್ಯಾಕ್ಟೀರಿಯಾಗಳಾದ ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ಇದು ಸುಗಮ ಜೀರ್ಣಕ್ರಿಯೆ ಸಹಾಯ ಮಾಡುತ್ತೆ. ಇದು ಹೆಚ್ಚಿನ ಫೈಬರ್ನಿಂದ ಕೂಡಿದ್ದು ಜೀರ್ಣಕ್ರಿಯೆಯ ಆರೋಗ್ಯಕ್ಕೆ ಸಹಾಯ ಮಾಡುತ್ತೆ. ಕ್ಯಾನ್ಸರ್ ಮತ್ತು ಹೃದಯ ರಕ್ತನಾಳದ ಕಾಯಿಲೆಗಳ ಅಪಾಯವನ್ನು ಕೂಡ ಕಡಿಮೆ ಮಾಡುತ್ತೆ. ಒತ್ತಡ, ಮಾಲಿನ್ಯ ಮತ್ತು ಕಳಪೆ ಆಹಾರದಂತಹ ಇತರ ಅಂಶಗಳಿಂದಾಗಿ ವೇಗವಾಗಿ ವಯಸ್ಸಾಗುವಿಕೆ ಉಂಟಾಗಬಹುದು. ಆದಾಗ್ಯೂ ಇದು ಉತ್ಕರ್ಷಣ ನಿರೋಧಕಗಳ ಸಮೃದ್ಧ ಮೂಲವಾಗಿದ್ದು ಅದು ಬಿಸಿಲು, ಒಣಚರ್ಮ ಮತ್ತು ಮೊಡವೆಗಳಿಗೆ ಚಿಕಿತ್ಸೆ ನೀಡುತ್ತೆ. ಇದರಲ್ಲಿರುವ ವಿಟಮಿನ್ ಸಿ ಕಾಂತಿಯುತ ಚರ್ಮಕ್ಕೆ ಸಹಾಯ ಮಾಡುತ್ತೆ. ಕಾಂತಿಯುತ ಚರ್ಮಕ್ಕಾಗಿ ನೀವು ಡ್ರ್ಯಾಗನ್ ಹಣ್ಣಿನ ರಸವನ್ನು ತಯಾರಿಸಬಹುದು ಮತ್ತು ದಿನಕ್ಕೆ ಒಮ್ಮೆ ಕುಡಿಬಹುದು.
ರಕ್ತಹೀನತೆ ಸಮಸ್ಯೆ ಹೊಂದಿರೋ ಜನರಿಗೆ ಡ್ರ್ಯಾಗನ್ ಫ್ರೂಟ್ ತಿನ್ನಲು ಸಹ ಸಲಹೆ ನೀಡ್ತಾರೆ. ದೇಹದಲ್ಲಿ ರಕ್ತದ ಕೊರತೆಯಿಂದಾಗಿ ಆಯಾಸ ಮತ್ತು ದೌರ್ಬಲ್ಯ ಉಂಟಾಗಬಹುದು. ಡ್ರ್ಯಾಗನ್ ಫ್ರೂಟ್ ಸಾಕಷ್ಟು ಕಬ್ಬಿಣದ ಅಂಶ ಹೊಂದಿರುತ್ತೆ. ಇದು ದೇಹದಲ್ಲಿ ಹಿಮೋಗ್ಲೋಬಿನ್ ಮಟ್ಟವನ್ನು ಹೆಚ್ಚಿಸುತ್ತೆ. ರಕ್ತದ ಕೊರತೆ ಇರೋರು ಈ ಹಣ್ಣನ್ನು ತಿನ್ನಬಹುದು. ಡ್ರ್ಯಾಗನ್ ಫ್ರೂಟ್ ಸೇವನೆ ಮೂಳೆಗಳು ಮತ್ತು ಹಲ್ಲುಗಳನ್ನು ಬಲಪಡಿಸುತ್ತೆ. ಇದು ಸಾಕಷ್ಟು ಕ್ಯಾಲ್ಸಿಯಂ ಮತ್ತು ರಂಜಕವನ್ನು ಹೊಂದಿರುತ್ತೆ. ಅಲ್ಲದೆ ಇದು ಮೂಳೆಗಳು ಮತ್ತು ಹಲ್ಲುಗಳು ಬಲಪಡಿಸಲು ಪ್ರಯೋಜನಕಾರಿ. ಡ್ರ್ಯಾಗನ್ ಫ್ರೂಟ್ ಸೇವಿಸೋದ್ರಿಂದ
ಕೀಲುಗಳ ನೋವು ಕೂಡ ಕಡಿಮೆ ಆಗುತ್ತೆ. ಈ ಹಣ್ಣನ್ನು ಹಾಗೆ ತಿನ್ನೋದ್ರಿಂದ ಸ್ವಲ್ಪ ಸಪ್ಪೆ ಸಪ್ಪೆ ಟೇಸ್ಟ್ಲೆಸ್ ಅಂತ ಅನಿಸ್ಬಹುದು. ಅದಕ್ಕೆ ಸ್ವಲ್ಪ ಪೆಪ್ಪರ್ ಮತ್ತು ಸಾಲ್ಟ್ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ತಿನ್ನೋದ್ರಿಂದ ಸ್ವಲ್ಪ ಟೇಸ್ಟ್ ಹೆಚ್ಚುತ್ತೆ. ಒಳ್ಳೆಯ ಆಹಾರನ ಸೇವಿಸಿ ಆರೋಗ್ಯವಾಗಿರಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.